ಇನ್ನೊಂದ್ ಯಾವಾರ ತಂದಾಳ ನೋಡು ಮಾಸ್ತರ್.
ಹಾ ಹಾ ಮತ್ತೆ ಏನ್ ತಂದಾರಿಪ್ಪ?
ನಾ ಏನ್ ಕೇಳಿನ್ರಿ ಹಿರಿಯರು ಎಲ್ಲಾರು ನೀವು ಕೂತಿರಿ, ಯಾರೋ ಸುಳ್ಳಿಲ್ಲ ಇಲ್ಲಿ, ಎಲ್ಲಾರು ಮಾತಿರ್ತಕ್ಕಂತ ಮಾತುಗಳನ್ನು ಪ್ರಿಂಟ್ ಮಾಡ್ಕೊಂಡಿರ್ತಲ್ಲಿ ಒಳಗ.
ಹೌದ್ ಹೌದ. ಹಾ ಹಾ ಹಾ.
ನಾ ಏನ್ ಕೇಳಿನಪ್ಪ ಅಂದ್ರೆ ನಿರಾಕಾರದಾಗಿನ ಯಾವಾರ ಕೇಳಿನಿ.
ಹೌದ್ ಹೌದ್ ಕೇಳಿರಲ್ಲ.
ಈಗ ಬಂದ ಕೇಳಿದ ಯಾವಾರ ತಂಗಿ ಆಧಾರ್ ಕಾರ್ಡ್ ಆದದ್ದ ಈಗ ಒಂದ್ ಇಪ್ಪತ್ ಇಪ್ಪತ್ತೈದು ವರ್ಷ ಹಿಡ್ಕೊಂಡು ಯಾವಾರ ಐತಿಲ್ರಿ ಹಿರಿಯರ.
ಹೌದ್ ಹೌದ್ ಹೌದ್.
ಪೈಲೆ ಪ್ರಥಮದಾಗ ಆಧಾರ್ ಕಾರ್ಡ್ ಐತೆ ಅಂತ ಹೇಳಿನ್ರಿ ನಾ.
ಹೇ ಹೇ ಇಲ್ಲ ಇಲ್ಲ.
ಆಧಾರ್ ಕಾರ್ಡ್ ಇಲ್ಲ, ಈಗ ನಿನಗ ಆಧಾರ್ ಕಾರ್ಡ್ ಅದ.
ಹಾ ಹಾ.
ಮೊದಲು ನಿಮ್ಮ ಅವ್ವಗ ತಾಯಿ ತಂದೆ ಅದಾರೇನ ಅಥವಾ ಇಲ್ಲೋ, ನಿಮ್ಮ ಅವ್ವನ ತಳ ಎಲ್ಲೈತಿ, ಆಕಿ ಎಲ್ಲಿ ಹುಟ್ಟಿದ್ಳು, ತಾಲೂಕಾ ಜಿಲ್ಲಾ ಐತೇನಿಲ್ಲ ಅಂತ ನೀನು ಕೇಳಿನಿ.
ಹಾ ಹಾ. ಹಾ ಹಾ ಕೇಳಿರ್ಲ.
ಆಧಾರ್ ಕಾರ್ಡ್ ಅಂತ ಯಾವಾಗ ಹೇಳಿನಿ? ಕಿವಿ ಗಿವಿ ಏನ್ ಹತ್ತಿಗಳಿಗೆ ಇಟ್ಕೊಂಡೇನ ಕಿವ್ಯಾಗ?
ಹಾ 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 ಹಾ.
ಯಾಕ ಹುಡುಗಿ ಹಿಂಗ ಯಾಕೆ ಮಾಡಾಕತ್ತಿ?
ಹೌದು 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 ಹೌದು.
ಹಿಂದಿನ ಮುಂದ ಮುಂದಿನ ಹಿಂದ ಹಿಂಬಡಿಯಾಗಿ ಹೋಗ್ಬೇಕತ್ತೀವೋ?
ಹಾ ಹಾ ಗಾಬರಿ ಬಿದ್ದಾಳ ಗಾಬರಿ.
ಗಾಬರಿ ಬೀಳಾಕ್ ಹೋಗಬ್ಯಾಡ.
ಹೌದು ಹೌದು
ಗಾಬರಿ ಬಿದ್ದ ಕೇರಿಂದ ನೋಡಿಲಿ ದಗದ ಬೇರೆ ಬೇರೆ ಆಗ್ತದ. ಕರೆಕ್ಟ್ ಮಾತಾಡ ನೇರವಾಗಿ ಇಂಥ ಮಾತುಗಳನ್ನ ಹಿಂಗ ಮಾತಾಡಿ ಸುರೇಶ ಹಿಂಗ ಐತತ್ ಹೇಳ.
ಹೌದು ಹೌದು ಹೌದು.
ತಂಗಿ, ಆಧಾರ ಕಾರ್ಡಿನ ಯಾವಾರ ನೀ ನನಗ ತಂದಿ.
ಹಾ ಹಾ.
ಆಧಾರ ಕಾರ್ಡಿನ ಯಾವಾರದಾಗಾದ್ರೂ ಅಲ್ಲಿ ಆದ್ರೂ ನಮ್ಮ ಅಪ್ಪದಾನ.
ಹೌದು ಹೌದು ಹೆಂಗದಪ್ಪ?
ಅಲ್ಲಿ ಆಧಾರ್ ಕಾರ್ಡ್ದಾಗ ನಿಮ್ಮ ಅವ್ವ ನಟ್ಟ ಇಲ್ಲ.
ಹೌದು ಹೌದು.
ವಿದ್ಯಾಶ್ರೀ ಸುರೇಶ ಹಂಗರಿಗೆ ಸಾಕಿನ ಕಂಬಾಗಿ.
ಹಾ ಹಾ ಹಾ.
ಮತ್ತ ನಾ ಅದನ್ನ ಇದ ಅಲ್ಲಿ ಒಳಗ, ಮತ್ ಇದ್ರಾಗ ಆಧಾರ್ ಕಾರ್ಡ್ದಾಗು ನಾ ಅದ, ಮುಂದ ತಾಯಿ ಕಾರ್ಡ್ದಾಗ.
ಏ ನೀವು ಅದಿರ್ಲ. ಹೌದು ಹೌದು. ಹಾ ಅಲ್ಲಿ ಹೆಂಗ ಅದಿರಪ್ಪ?
ಮತ್ತ ತಾಯಿ ಕಾರ್ಡ್ದಾಗ ವಿದ್ಯಾ ಮನ್ಯಾಗ ಹತ್ತು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ಟಿಮ್ ಟಿಮ್ ವರ್ಷ ಅಲ್ಲೇ ಕೂತಿತ್ತು ಅವ್ರ ಮನ್ಯಾಗ.
ಹಾ ಹಾ. ಹೌದು ಹೌದು ಹೌದು.
ಮತ್ತ ಮಾಡ್ಕೊಂಡು ಬರ್ಬೇಕು ವಿದ್ಯಾ ನೋಡುನು.
ಹಾ ಅಲ್ಲಿ ಆಧಾರ್ ಕಾರ್ಡ್ ಮಾಡ್ಬೇಕಾಗಿತ್ತ.
ಏ ಆಧಾರ್ ಕಾರ್ಡ್ ಅಲ್ಲಿ ಹೆಂಗ್ ಬರ್ತದ್ರಿ?
ಹಾ ಹಾ ಅಲ್ಲಿ ಬರುದಿಲ್ಲ.
ಆಧಾರ್ ಕಾರ್ಡ್ ಅಲ್ಲಿ ತಾಯಿ ಕಾರ್ಡ್ ತಯಾರು ಮಾಡಿದ್ರನ ಈಕಿನ ಡುಬ್ಬದ ಮೇಲೆ ಒಂದು ಸೊರ್ಚಿಟಿ ಮಾಡ್ಬೇಕಾಗ್ತದ.
ಹಾ ಹಾ. ಹೌದು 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 ಹೌದು.
ತಂಗಿ ಇಲ್ಲಿ ತಾಯಿ ಕಾರ್ಡ್ ಎಲ್ಲಿ ಆಗ್ತದ ಹೇಳ್ತಾನೆ ಕೇಳ.
ಹಾ ಎಲ್ಲಕ್ಕ ತಾಯಿ ಕಾರ್ಡ?
ತಾಯಿ ಕಾರ್ಡ್ ಆಗಬೇಕಾದ್ರ ವಿದ್ಯಾ ಕಂಬಗಿ ಸುರೇಶನ ಮನೆಗೆ ಬಂದಾಗ, ಕಂಬಗಿ ಸುರೇಶ ಒಡಗೂಡಿದಾಗ, ಅವಾಗ ನಿನಗ ಒಂದು ತಿಂಗಳ, ಎರಡು ತಿಂಗಳ, ಮೂರದಾಗ ಬಿದ್ದಾಗ ಅಂಗನವಾಡಿ ಒಳಗ ಸುರೇಶನ ಹೆಂಡತಿ ಗರ್ಭಧಾರಣ ಆಗ್ಯಾಡ್ರಿ ಮೈಶಿಮನಾಳ ವಿದ್ಯಾ.
ಹಾ ಹಾ. ಹೌದು ಹೌದು. ಹಾ ಹಾ. ಹೌದು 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 ಬರಬರ ಅದ.
ಹೆಂಗ್ರಿ? ಮತ್ತೆ ನಿಮ್ಮ ಅವ್ವನ ಹುಡುಕಾಡ್ಕೊತ ಬರ್ತಾರ ಅಲ್ಲಿ.
ಹಾ ಹಾ.
ಏ ಕಂಬಗಿ ಸುರೇಶನ ಹೆಂಡತಿ ವಿದ್ಯಾಶ್ರೀ ಗರ್ಭಧಾರಣ ಆಗ್ಯಾಳ, ತಾಯಿ ಕಾರ್ಡ್ ಮಾಡ್ಬೇಕಾಗ್ಯದ ಬಾ ತಂಗಿ ಇಲ್ಲಿ.
ಹಾ ಹಾ. ಹೌದು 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 ಹೌದು.
ಅವಾಗ ನಿನ್ನ ಕರೆದ ವಿದ್ಯಾಶ್ರೀ ಗಂಡು ಸುರೇಶ ಹಂಗರಿಗೆ ಸಾಕಿನ ಕಂಬಾಗಿ, ತಾಲೂಕು ಜಿಲ್ಲಾ ಬಿಜಾಪುರ.
ಹಾ ಹಾ. ಹೌದು ಹೌದು. ಹಾ ಹಾ ಹಾ.
ನಾನು ಬಿಟ್ಟು ನೀ ಏನ್ರ ಅದೇನ?
ಅವಾಗ ತಾಯಿ ಕಾರಣ ಆಗ್ಯದ.
ಏ ತಂಗಿ, ಮತ್ತಿದು ಅಲ್ಲಾರ್ದ ರೇಷನ್ ಕಾರ್ಡ್ ತಂದಾಳ ನೋಡ್ರಿ.
ಹಾ ಹಾ ಮತ್ತೊಂದು ಕಾಡ್ತದ.
ಈಕಿ ಏನಾಗೈತೆ ಅಂದ್ರ ಮಾಸ್ತರ, ಈಕೆ ಪಕ್ಕ ಪುರಾಣದಾಗ ಕಮ್ಮದಾಳ ಈಕಿ.
ಹಾ ಹಾ. ಹೌದು ಹೌದು.
ಈಕಿದ ಒಟ್ಟ ಕೌದಿ ಯಾವಾರ ಐತ್ರಿ ಗುರುಗಳ.
ಹಾ ತಳಗಿನ ಅವರ ಬಾಳ.
ಏ ತಳಗಿನ ಯಾವಾರ ಮಾತಾಡಬೇಡ, ಹೆಣ್ಮಕ್ಳ ಬುದ್ಧಿ ಅಂದ್ರ ಮೊಳಕಾಲ ತಳಗತ್ ಹೇಳ್ತಾರ.
ಹೌದು ಹೌದು ಹೌದು.
ನೀವು ತಪ್ಪಿದ ಸಿಟ್ಟು ಸಿಟ್ಟು ಬಂದ್ರಿ ಹೋಗ್ರಿ, ನಿಮಗ ಅಲ್ಲ ಆಕಿಗೆ ನನಗ ಐತಿ ಕುಸ್ತಿ.
ಹಾ ಹಾ ಇಲ್ಲಿ ಕೂತಾಳ ಇಲ್ಲಿ ಬಂದಾಳ.
ಇಲ್ಲ ಈಕಿಗೆ ನನಗ ಐತಿ, ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ಹೋಗ್ಬೇಡ್ರಿ.
ಹೌದು ಹೌದ.
ಯಾಕಂದ್ರ ತಂಗಿ ಇವೆಲ್ಲ ಲೌಕಿಕ ವ್ಯವಹಾರ ಆಗ್ತದ.
ಹೌದು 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 ಹೌದು.
ಅದಕ್ಕಾಗಿ ಇನ್ನೇನು ತಗೊಂಡು ಬಂದಾಳ?
ಹಾ ಹಾ.
ಶರೀರ ಅಂದ್ರ ಹೆಣ್ಣದ, ಜೀವ ಅಂದ್ರ ಗಂಡದ, ಯಾವ್ದು ತಗೋತಿ ತಗೋ. ಶರೀರ ಅಂದ್ರ ನಿಂದದ, ಜೀವ ಅಂದ್ರ ನಂದದ ಅಂತ ನಾ ಹೇಳಿ.
ಹೌದು ಹೇಳಿ ಇಲ್ಲ.
ಶರೀರ ಈಕಿದ ದೊಡ್ಡಕ್ಕಿ ಮಾಡ್ತಾಳತ್ತ.
ಹಾ ಹಾ
ಶರೀರ ದೊಡ್ಡಕ್ಕಿ ಮಾಡಿನಂದ್ರ ಸುರೇಶನ ಹಿಡಿದು ಒಟ್ಟು ಬಿಲಾಯಿ ಬಿಟ್ಟು ಹೋಗ್ಬೇಕು.
ಹೌದ್ ಹೌದ.
ಒಟ್ಟ ನಿನಗ ಹೋಗೋ ಹೊತ್ತಿನಾಗ ಒಂದ್ ರೂಪಾಯಿ ಬಸ್ ಚಾರ್ಜ್ ಇಲ್ಲ ಕೊಟ್ಟು ಕಳಿಸ್ತಾನ.
ಹಾ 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 ಹೇಳ ಹೇಳ.
ಹೇಳ್ಯಾರ ಇಲ್ಲ ಕಾಕ ನಿನ್ನ ಮಗಳು ಹೇಳ್ಯಾಳ.
ಹೌದ್ ಹೌದ್ ಹೌದ್.
ಏ ಹುಚ್ಚಬ್ಯಾಲಿ ಹೇಳ್ತೀನಿ ಕೇಳು.
ಹಾ ಹಾ
ಬರ್ರಿ, ನಮಸ್ಕಾರ. ಅದಕ್ಕಾಗಿ ವಿದ್ಯಾ ಇಲ್ಲಿ ಹೆಂಗೈತಿ ಹೇಳ್ತೀನಿ ಕೇಳ ವಿದ್ಯಾ ನಿನಗ.
ಹಾ ಹೆಂಗೈತ್ರಿಪ್ಪ ಇಲ್ಲೆಲ್ಲ?
ಈ ಶರೀರ ಯಾರ್ದ್ರಿ ಇದು?
ಹಾ ಹಾ ಯಾರ್ದು ಶರೀರ?
ಏ ಶರೀರ ನಿಮ್ಮ ಅವ್ವಂದೈತೇನ ಇದು?
ಹಾ ಹಾ ಯಾರ್ದಪ್ಪ ಶರೀರ?
ಏ ಯಾರು ಹೇಳ್ತಾರ?
ಹಾ ಹಾ ಹೌದು
ಯಾವ ಪುರಾಣದಾಗದ? ಪುರಾಣದೊಳಗ ಪಾರ್ವತಿ ಗುರುತಿಲ್ಲ, ಪರಶಿವನ ಹೊರತಿಲ್ಲ.
ಹೌದು ಹೌದ.
ಹೆಂಗಿಟ್ಟಾರ ನೋಡ್ರಿ ಕವಿಗಳು.
ಹಾ ಹಾ ಹಾ
ಪುರಾಣದೊಳಗ ಪಾರ್ವತಿ ಗುರುತಿಲ್ಲ, ಪರಶಿವನ ಹೊರತಿಲ್ಲ.
ಹೌದು ಹೌದು ಹೌದು.
ಎಲ್ಲೈತಿ ನಿನ್ನ ಹೆಣ್ಣ, ಎಲ್ಲೈತಿ ನಿನ್ನ ಮಾಯ, ಎಲ್ಲೈತಿ ನಿನ್ನ ಸೀರಿ, ಎಲ್ಲೈತಿ ನಿನ್ನ ಬಡಕಿ, ಎಲ್ಲಿದಾಳೆ ನಿಮ್ಮ ದುರ್ಗವ್ವ, ಎಲ್ಲಿದಾಳೆ ನಿನ್ನ ದ್ಯಾಮವ್ವ?
ಹಾ ಹಾ ಹೌದು ಹೌದು ಹೌದು.
ಏ ತಂಗಿ, ನಿನಗ ಮೂಲ ಆಧಾರ ಹೇಳ್ತಾನೆ ಕೇಳಿ ವಿದ್ಯಾ.
ಹಾ ಹೆಂಗ್ರಪ್ಪ?
ಪೈಲೆ ಪ್ರಥಮದಾಗ ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನ ಇದ್ದ, ಓ ಅಂತ ಒದರ್ತಿದ್ದ. ಅದ ಕೊಡುವ ಹೊತ್ತಿನಾಗ ನಾಯಿಗಳು ಒದರ್ತಾವ್ರಲ್ಲ, ಓ ಅಂತ ಒದರ್ತಾನ ಅಂತ ಈಗ ಹೇಳ್ತಾವ.
ಹೌದು ಹೌದು. ಹಾ ಹೇಳ್ತಾಳ ಹೇಳ್ತಾಳ.
ಏ ಪಿತ್ತಗರಣಿ ಬೀರಿ, ನಾಯಿ ನೀ ಕೀಳಾಗಿ ಮಾತಾಡಿ ಅಂದ್ರ ಕಂಬಗಿ ನಾಯಿ ಅಂತ ನನಗೆ ಹೇಳ್ತಾಳ ಈಕಿ.
ಹಾ ಹಾ ಹೌದು ಹೌದ. ಹಾ ಹಾ
ಏ ಮಶಿಮನ ಹೆಣ್ಣಾಯಿ ಕೌನ್ಸ್ನ್ಯಾಗ ಕಜ್ಜಿ ಹತ್ತಿದ ಟಿಮ್ ಟಿಮ್.
ಹಾ ಹಾ ಹೌದು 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 ಹೌದು.
ಏನ್ ಮಾತಾಡ್ತೀಯ ಅವರ?
ಹಾ ಹಾ
ಏ ಹುತ್ತಬಾಲಿ, ಈ ಮಾನವ ಮನುಷ್ಯರ ಸೃಷ್ಟಿ ಮಾಡೋಕ್ಕಿಂತ ಮೊದಲ ಅವಾಗ ಕಂಬಗಿ ಸುರೇಶನ್ ಅಂತ ಒಂದು ಗಂಡ ನಾಯಿ ತಯಾರು ಮಾಡ್ಯಾನ.
ಹಾ ಏನಾಯ್ತು ಅವಾಗ?
ಸ್ವಯಂ ಜ್ಯೋತಿ ಪರಮಾತ್ಮ ಒಂದು ಗಂಡ ನಾಯಿ ತಯಾರು ಮಾಡ್ಯಾನ.
ಹಾ ಮೊದಲ ನಾಯಿ ತಯಾರಾಗೈತಿ.
ಹೆಂಗಾಗೈತಿ ಹೇಳ್ತಾನ ಕೇಳ ತಂಗಿ, ನಿನಗ ಮೂಲ ಆಧಾರ ಹೇಳ್ತಾನ. ಮೂಲ ಸ್ತಂಭದೊಳಗಿನ ಯಾವ ಹೇಳ್ತಾನ?
ಹೌದು ಹೌದು ಹೌದು.
ಪೈಲೆ ಪ್ರಥಮದಾಗ ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನ ಇದ್ದ.
ಹಾ ಹಾ
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಉತ್ಪನ್ನ ಮಾಡಬೇಕಾಯ್ತು.
ಹೌದು ಹೌದು
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ, ಇವೆಲ್ಲ ಹೆಣ್ಣದಾವ ಅಂತ ಹೇಳ್ತಾವ.
ಹೌದು. ಹಾ ಹಾ ಹೇಳ್ತಾಳ.
ಹೆಣ್ಣದಾವ ಒಪ್ಪಗೋತನ ತಂಗಿ.
ಹಾ ಹಾ ಯಾರು ತಯಾರು ಮಾಡ್ಯಾರ ಇವ್ರು?
ಇವನ ತಯಾರು ಮಾಡಿದವ್ರು ಯಾರ್ರಿ? ಬೇಕಲ್ರಿ, ಇದನ್ನ ಮೂಲ ಕಾರಣ ಬೇಕಲ್ಲ ಇದಕ್ಕ.
ಹೌದು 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 ಹೌದು.
ವಂಶಾವಳಿ ಅತ್ತಾರ ಗೊತ್ತತ್ರ ನಿಮಗೆ. ಉತ್ತರಜೀತ ಮರಣಾಗನ ಡೆತ್ ಆಗಾನ, ಈಗೀಗ ಮರಣ ಉತ್ತಾರನ ಕೊಟ್ಟ ಕಳಿಸ್ತೀನಿ ಅಂತಿಲ್ಲಿ ತಂಗಿ.
ಹಾ ಹಾ ಹೌದು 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 ಹೌದು. ಹಾ
ಆದ್ರೆ ಯಾವ ನಿನಗೆ ಗುರ್ತಿದ್ರ ಮಾತಾಡ.
ಹೌದು ಹೆಂಗ್ರಿಪ್ಪ?
ಪೈಲೆ ಪ್ರಥಮದಾಗ ಹೆಂಗೈತಂದ್ರನ, ನಾನು ಸ್ವಯಂ ಜ್ಯೋತಿ ಪರಮಾತ್ಮ ಗಂಡ ಹೆಣ್ಣ ಸೃಷ್ಟಿ ಮಾಡ್ಬೇಕಂದ.
ಹಾ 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 ಗಂಡ ಹೆಣ್ಣ ಸೃಷ್ಟಿ ಮಾಡಕ್.
ಗಂಡ ಹೆಣ್ಣ ಸೃಷ್ಟಿ ಮಾಡ್ಬೇಕಂತ ತಿಳ್ಕೇನಿ ಏನ್ ಮಾಡಿದ?
ಹಾ
ಪೈಲೆ ಪ್ರಥಮದಾಗ ಗಂಡ ಗೊಂಬೆ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು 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 ಹೌದು.
ಗಂಡ ಗೊಂಬೆ ತಯಾರು ಮಾಡಿ ಅದಕ್ಕ ಅದಮ್ಮ ಅಂತ ಹೇಳ್ಕರಿಂದ ನಾಮಕರಣ ಇಟ್ಟ.
ಹಾ ಹಾ ಮತ್ತೇನ್ ಮಾಡ್ತಾರ ಮುಂದ?
ಅದಕ್ಕ ಅದಮ್ಮ ಅಂತ ನಾಮಕರಣ ಇಟ್ಟ.
ಹೌದು.
ಆ ಅದಮಣಿ ಅಡಿಕೆಯನ್ನು ತೆಗೆದಕ್ಕೇರಿಂದ ಇಂಥ ಪಿತ್ತಗರಣ ಬೀರಿನ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ ಮತ್ತೊಂದು ಹೆಣ್ಣು ಗೊಂಬೆ ತಯಾರು ಮಾಡ್ದ.
ಅವಾಗ ತಂಗಿ ಕಂಬಗಿ ಸುರೇಶನ್ ಎಲು ಇದೇ ಹೆಣ್ಣದಾಡಲೇ ಐಕಿ.
ಹಾ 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 ಅಂದ ಹೌದ
ಏಯ್ ಏನ್ ಹೇಳ್ತೀನಿ ನೀನು? ಯಾವ ಪುರಾಣದಾಗದ?
ಹೌದು ಹೌದ.
ಸುಳ್ಳು ಮಾತಾಡಕ್ ಹೋಗಬೇಡ.
ಹಾ ಹಾ
ಈ ಉಗುರು ಗಂಡದ, ಬಾಯಾಗಿನ ಹಲ್ಲ ಗಂಡದ, ಎಲು ಗಂಡದ, ರೋಮಗಳ ಗಂಡದಾವ.
ಹೌದು ಹೌದ.
ಮತ್ತ ಬೆಂಕಿ ಒಳಗ ಸುಟ್ರ ನೀ ಯಾಕ ಸುಟ್ಟು ಹೋಗುತ್ತೀವೋ ಅಂತ ನನಗೆ ಹೇಳ್ತಾಳೆ. ಏ ಬೆಂಕಿ ಅಂದ್ರೆ ಯಾರು?
ಹಾ ಏ ಯಾರು?
ಬೇಕೆ.
ನೀರಂದ್ರೆ ಯಾರು?
ಹೌದೌದು.
ಹವಾ ಅಂದ್ರೆ ಯಾರು?
ಹಾ ಹಾ
ಏ ಏನು ಮಾತಾಡ್ತೀನಿ ನಿನಗ ಮಾತಾಡೋ ಅಂತ ನಿನಗ ಪರಿಜ್ಞಾನ ಇಲ್ಲ ಮಾತಿನ ಒಳಗ ತಂಗಿ.
ಹೌದೌದೌದು. ಹಾ
ಅವಾಗ ಏನಾತ ಹೇಳ್ತಾನೆ ಕೇಳು.
ಏನಪ್ಪ?
ಅದಮನ ಎಡಿಕಿನ ಏನೋ ತಗೊಂಡು ಕೇಳಿದ ನಮ್ಮ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ ಐವತ್ತು ವರ್ಷದ ಹಿಂದಾಗಡೆ ಏನು ಮಾಡಿದ?
ಹಾ ಹಾ
ಹವಾ ಅನ್ನೋ ಅಂತ ಹೆಣ್ಣು ಗೊಂಬೆಗಳನ್ನು ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದೌದೌದೌದು.
ಹವಾ ಅನ್ನೋ ಅಂತ ಹೆಣ್ಣು ಗೊಂಬೆ ತಯಾರು ಮಾಡಿ ನಮ್ಮ ಅಪ್ಪ ಏನ್ ಮಾಡಿದ?
ಹಾ ಹಾ
ಸೃಷ್ಟಿ ತಯಾರು ಮಾಡ್ಬೇಕಂತ ಹೇಳಿ ಇಟ್ಟ.
ಹಾ ಮತ್ತೇನಾಕದ ಅವಾಗ?
ಇಟ್ಟ ಕೂಡ್ಲೇನೆ ಏನಾಯ್ತು? ಒಂದು ಇಬ್ಲಿಸ್ ಅನ್ನೋ ಅಂತ ದೆವ್ ಬಹಳ ಕಾಟ ಮಾಡಕೈತು.
ಹಾ ದೇವ್ ಬರ್ಲಕತ್ತ ಅವಾಗ.
ಇಬ್ಲಿಸ್ ಅನ್ನೋ ಅಂತ ದೆವ್ ಬಂದು ಏನ್ ಮಾಡಿತು?
ಹಾ ಹಾ
ಆ ಎರಡು ಗೊಂಬೆಗಳನ್ನು ಕೆಡಿಸಿ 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 ಹೋಗಕ್ ಹಚ್ಚಿ ಬಿಟ್ಟಿತು.
ಹೌದು, ಮುಂದೆ ಏನಾಕದಪ್ಪ ಅವಾಗ?
ಪ್ರತಿದಿನ ಪರಮಾತ್ಮ ಹಂಗ ಗೊಂಬೆಗಳನ್ನು ತಯಾರು ಮಾಡ್ತಿದ್ದ, ಇಡ್ತಿದ್ದ. ಇಬ್ಲಿಸ್ ಅನ್ನೋ ಹಂತದ ಬಂದ ಕೆಡಿಸಿ ಹೋಗ್ತಿತ್ತು.
ಹೌದು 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 ಹೌದು.
ಪರಮಾತ್ಮ ವಿಚಾರ ಮಾಡಿದ್ರೆ ನಮ್ಮ ಅಪ್ಪನದಿಗೆ ಅಂತ ತಾಕತ್ತ ಅಲ್ಲ ಅನ್ನತಕ.
ಹಾ ಏನ್ ಮಾಡ್ತಾನ ಅವಾಗ?
ಏ ದೆವ್ವ ಹುಟ್ಟಿಸಿದವನು ನಾನಾದನ, ರಾಕ್ಷಿ ಹುಟ್ಟಿಸಿದವನು ನಾನಾದನ, ಎಪ್ಪತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಯಾರು ಮಾಡಿದವನು ನಾದನ, ನನ್ನ ಮುಂದೆ ನಡೆಸಿ ಅನಿ ಕರ್ಬುಡು ಬಗರಿ ಆಟ ಒಂದು.
ಹೌದು ಹೌದು ಹೌದು. ಹಾ ಹಾ
ಅವಾಗ ಏನ್ ಮಾಡಿದ ನಮ್ಮ ಅಪ್ಪ?
ಹೋಲಿ ಹೋಲಿ.
ಹೊಕ್ಕಾಳ ಹೊಕ್ಕಾಳ ಸಾವಕಾಶ ಎಡದ ಬಿದ್ದಿ ಮತ್ತ.
ಹಾ ಹಾ ಹೋಲಿ ಹೋಲಿ. ಹಾ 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 ಹಾ
ಅದಕ್ಕಾಗಿ ಮಾಸ್ತರ ಅವಾಗ ಏನ್ ಮಾಡಿದ ನಮ್ಮ ಅಪ್ಪ?
ಏನ್ ಮಾಡ್ತಾನಪ್ಪ?
ಒಂದು ವಿವೇಚನೆ ಹಾಕಿದ, ತನ್ನೊಳಗ ಸಂಕಲ್ಪ ಮಾಡ್ಕೊಂಡ. ಆಕಾಶವಾಣಿ ಆಯ್ತು ನನ್ನ ಪರಮಾತ್ಮ.
ಏನ್ ಮಾಡ್ತಾನ ಅವಾಗ?
ಅವಾಗ ಏನ್ ಮಾಡಿದ? ಒಂದು ನಾಯಿವನ್ನ ತಯಾರು ಮಾಡ್ಬೇಕಂದ, ನಾಯಿವನ್ನ ತಯಾರು ಮಾಡ್ಬೇಕಂದ.
ಹೌದಲ್ಲ.
ತನ್ನ ಹೊಂಕಳದೊಳಗಿನ ಚೈತನ್ಯವನ್ನ ತೆಗೆದುಕೊಂಡು ಗಂಡು ನಾಯಿ ತಯಾರು ಮಾಡಿದ.
ಹಾ ಹಾ
ಗಂಡು ನಾಯಿ ತಯಾರು ಮಾಡಿಕೊಂಡು ಅದಮ್ ಅನ್ನುವಂತ ಗಂಡು ಗೊಂಬೆ ತಯಾರು ಮಾಡಿದ, ಹವಾ ಅನ್ನುವಂತ ಹೆಣ್ಣು ಗೊಂಬೆ ತಯಾರು ಮಾಡಿದ.
ಹೌದೌದ್ರಿಪ್ಪ.
ಬರ್ಲಿ ಹೆಂಗ ಬರ್ತತಿ ಪಿಸಾಚಿ ಅಂದ, ದೇವ್ ಹೆಂಗ ಬರ್ತತಿ ಬರ್ಲಿ.
ಹೌದಲ್ಲ. ಹಾ ಹಾ
ನಾಯಿ ತಯಾರು ಮಾಡ್ಬೇಕಾದ್ರೆ ಇಲ್ಲಿ ಒಂದು ಕಾರಣ ಅದ.
ಏನ್ ಕಾರಣ ಐತ್ರಿಪ್ಪ?
ನಾಯಿ ತಯಾರು ಮಾಡ್ಬೇಕಾದ್ರೆ ಮಾಸ್ತರ, ನಾಯಿ ಕಣ್ಣಿಗೆ ಭೂತ ಕಾಣ್ತದ, ದೆವ್ವ ಕಾಣ್ತದ, ಪಿಸಾಚಿ ಕಾಣ್ತದ, ತುಡುಗರು ಕಾಣ್ತಾರೋ, ಇನ್ನು ಭೂಕಂಪ ಆಗುದು ಸಹಿತ ಏನಾಗುತ್ತದ, ನಾಯಿಗೆ ಗುರುತಾಗ್ತದ.
ಹೌದೌದ್ರಲ್ಲ. ಏ ಗೊತ್ತಾಕತ್ರಲ್ಲ.
ಅದಕ್ಕಾಗಿ ಪರಮಾತ್ಮ ಏನ್ ಮಾಡಿದ? ದೆವ್ವ ಮಾತ್ರ ನಾಯಿ ಕಣ್ಣಿಗೆ ಕಾಣ್ತದ, ಬರ್ಲಿ ಹೆಂಗ ಬರ್ತದ ನೋಡೋಣ ದೆವ್ವ ಅಂತ ಹೇಳಿಕೆಂದ ನಾಯಿ ತಯಾರು ಮಾಡಿ ಇಟ್ಟ.
ಹಾ ಹಾ ಹೌದ್ರಿಪ್ಪ.
ನಾಯಿ ತಯಾರು ಮಾಡಿ ಇಟ್ಟು ತಂಗಿ, ನಾಯಿ ಮ್ಯಾಲ ಏನ್ ಮಾಡಿದ ಗೊತ್ತೇನ್ರಿ?
ಹಾ ಏನ್ ಮಾಡಿದ್ರಿಪ್ಪ?
ನಾಯಿ ನಾಲಿಗೆ ಮ್ಯಾಲ ನಮ್ಮ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ ಓಂ ಅಂತೇಳಿ ಶಬ್ದ ಬರದ.
ಹೌದೌದ್ರಲ್ಲ.
ನಮ್ಮ ಅಪ್ಪ ಏನ್ ಮಾಡಿದ? ಓಂ ಅಂತೇಳಿ ಶಬ್ದ ಬರದ.
ಶಬ್ದ ಬಾರದ.
ಓಂ ಅಂತ ಶಬ್ದ ಬರಿಬೇಕಾದ್ರ ತಂಗಿ ಇಲ್ಲಿ ಒಂದು ಅರ್ಥದ.
ಹಾ ಹಾ ಏನಂತ್ರಿಪ್ಪ ಅರ್ಥ?
ಹೆಂಗ ಅರ್ಥದ? ಈ ಓಂ ಅನ್ನೋ ಹಂತ ತತ್ವದಿಂದ ಐದು ತತ್ವಗಳ ಉತ್ಪತ್ತಿಯಾಗ್ಯಾವ.
ಹೌದೌದ್ರಲ್ಲ.
ಈ ಓಂ ಅನ್ನೋ ಹಂತ ಶಬ್ದದಿಂದ ಐದು ತತ್ವ ಯಾವ್ಯಾವ ತಯಾರಾಗ್ಯಾವ ತಂಗಿ?
ಯಾವ್ಯಾವ ತಯಾರಾಗ್ಯಾವ್ರಿ?
ಪೃಥ್ವಿ, ಆಪ, ತೇಜ, ವಾಯುವ, ಆಕಾಶ ಅನ್ನೋ ಹಂತ ಐದು ತತ್ವದಿಂದ ಐದಕ್ಕೈದು ಇಪ್ಪತ್ತೈದು ಶಾಖ ಬರೆದ ಪರಮಾತ್ಮ.
ಹಾ ಹೌದೌದ್ರಿ.
ಎಪ್ಪತ್ತೈದು ತತ್ವದಿಂದ ಈ ಸ್ಥೂಲ ದೇಹ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದೌದ್ರಲ್ಲ.
ಅವಾಗ ತಯಾರು ಮಾಡಿ ಇಟ್ಟ ಎಟ್ಟ ಕೆರೆನ ಮಾಸ್ತರಿನ ಸೃಷ್ಟಿ ತಯಾರು ಮಾಡ್ಬೇಕಾತ್ರಲ್ಲ.
ಇಟ್ಟಾಗ ಏನಾತ್ರಿ? ಹೌದೌದ್ರಲ್ಲ.
ಅವಾಗ ಹೇಳ್ತಾನ ಪರಮಾತ್ಮ, ಈ ಹೆಣ್ಣು ಗೊಂಬಿಗೆ ಹೇಳಿದ, ಏನ್ ಹೇಳ್ತಾನ ನೋಡು, ಈ ಭೂಮಿ ತಲೆ ಮ್ಯಾಗ ಈ ಜಗತ್ತದೊಳಗ ಒಂದ್ ಹಣ್ಣದ ಗಿಡದೊಳಗ ಒಂದ ಹಣ್ಣು ಆಗ್ತದ.
ಏನ್ ಹೇಳ್ತಾನಪ್ಪ? ಹಾ ಹಾ. ಈ ಜಗತ್ತದೊಳಗ
ಆ ಹಣ್ಣು ಮಾತ್ರ ತಿಳಿಬ್ಯಾಡ, ಹಣ್ಣು ತಿಂದೆ ಅಂದ್ರ ಕಾಮ ಉತ್ಪತ್ತಿ ಆಗ್ತದ, ಕಾಮ ಉತ್ಪತ್ತಿ ಆಗ್ತದ ಅಂತ ಹೇಳಿಬಿಟ್ಟ.
ಹೌದೌದ್ರಲ್ಲ. ಹೌದೌದ್ರಿ. ಹೆಣ್ಣು ಗೊಂಬಿಗೆ ಹೇಳಿದ್ರ.
ಅವಾಗ ಗಂಡು ಗೊಂಬೆ ಒಂದು ದಿಕ್ಕಿಗೆ ಬಿಟ್ಟ, ಹೆಣ್ಣು ಗೊಂಬೆ ಒಂದು ದಿಕ್ಕಿಗೆ ಬಿಟ್ಟ.
ಹೌದೌದ್ರಿಪ್ಪ.
ಬಿಟ್ಟ ಕೂಡಲೇ ಎಷ್ಟೋ ವರ್ಷದ ಮ್ಯಾಲ ಬಂದ ಕೆರಿಂದ ಕೂಡಿದು ನೋಡ್ರಿ ಎರಡು ಗೊಂಬೆಗಳು.
ಹಾ ಹಾ ಎರಡು ಕೂಡಿದವ್ರಿ.
ಎರಡು ಗೊಂಬೆಗಳ ಕೂಡಿದು ನೋಡ್ರಿ.
ಹಾ
ಈಗಾದ್ರೂ ಹೆಂಗದ ಹೆಣ್ಮಕ್ಳು ಸೊನ್ನೆ, ಒಂದ ಹೂವನ್ನ ನೋಡಲಿ, ಒಂದ ಹಣ್ಣನ್ನು ನೋಡಲಿ, ಏನ ನೋಡಿದ್ರೆ ಗಾಪಣ ತಗೊಂಡು ಹರ್ಕೊಂಡು ತಿನ್ನು ಚಟ ಆದ ಯಾರಿಗೆ?
ಹೆಂಗೈತೈತ್ರಿ? ಹಾ ಹಾ.
ಮಶಿಬನಾಳ ಹುಡುಗಿ.
ಹೌದೌದ್ರಲ್ಲ.
ಅವಾಗ ಈ ಮಶಿಬನಾಳ ವಿದ್ಯೆ ಏನ್ ಮಾಡಿದ್ರಿ?
ಏನ್ ಮಾಡ್ತಾಳ?
ಈ ಮಶಿಬನಾಳ ವಿದ್ಯಾ ಆ ಗಿಡದ ಒಳಗಿನ ಹಣ್ಣು ಹರಿದ್ರು. ಆ ಗಿಡದ ಹೆಸರು ಏನಂದ್ರ ಗುಂದಮ್ ಗುಂದಮ್ ಅನ್ನುವಂತ ಗಿಡ ಇತ್ತು.
ಹೌದೌದ್ರಿಪ್ಪ.
ಅದಕ್ಕ ಗುಂದಮಕ ಜಾಡ ಅಂತ ಹೇಳ್ತಾರ. ಜಾಡ ಅಂದ್ರ ಹಿಂದಿ ಒಳಗ ಗಿಡಕ್ಕೆ ಜಾಡ ಅಂತಾರ, ಗುಂದಮ್ ಅಂದ್ರ ಹಣ್ಣಿನ ಹೆಸರಿತ್ತು.
ಹಣ್ಣಿನ ಹೆಸರ.
ಅವಾಗ ತಂಗಿ ಹೋಗಿ ಹರಿದ ಕೆರೆನ ವಿದ್ಯಾಶ್ರೀ ತಿಂದು ಬಿಟ್ಟು ಧಾರಾಕಾರವಾಗಿ ರಕ್ತ ಸೋರಾಕತ್ತೆ ಬಿಡಿತು.
ಹಾ
ಧಾರಾಕಾರವಾಗಿ ಗಿಡದೊಳಗಿನ ರಕ್ತ ಸೋರಾಕತ್ತೆ ಬಿಡಿತು.
ಹೌದೌದ್ರಲ್ಲ.
ಅವಾಗ ರಕ್ತ ಸೋರಾಕೈತು. ಹೇಳ್ತದ ಗಿಡ, ಏ ವಿದ್ಯಾಶ್ರೀ, ಅಲ್ಲ ಪೈಲೆ ಪ್ರಥಮದಾಗ ನೀನು ಪರಮಾತ್ಮನ ಕಡೆಯಿಂದ ವಚನ ತಗೊಂಡಿಯಮ್ಮ, ಯಾಕೆ ನೀ ಇಂಥ ದಗದ ಮಾಡಿದಿ, ವಚನ ಭ್ರಷ್ಟ ಆದಿ ನೋಡಿ ಅಂತ ಹೇಳ್ಕೊಂಡು ಹೇಳಿಬಿಡ್ತಿ ಗಿಡ.
ಏನ್ ಹೇಳ್ತೈತಪ್ಪ? ಹಾ ಹೌದಲ್ಲ. ಹೌದೌದ್ರಿ.
ಹೇಳಿದಾಗ ಹೇಳ್ತದ, ನೋಡು ನನಗ ನೀ ಬಂದ ಕೇಳಿದ ಹೆಂಗ ಹರದಿಲ್ಲ, ನನಗ ಹಿಂಗ ಹೆಂಗ ಮೇ ಮ್ಯಾಗ ರಗತ ಹೊಂಟದಲ್ಲ, ತಿಂಗಳ ನಿನ್ನ ಮ್ಯಾಲ ರಕ್ತ ಹೋಗ್ಲಿ ಅಂತ ಹೇಳಿ ಗಿಡ ಶಾಪ ಕೊಟ್ಬಿಡ್ತಿ.
ಹಾ ಹಾ. ಹೌದ್ರಿ. ಹಾ ಹಾ.
ಕರೆ ಐತಿಲ್ಲ ಕಾಕ?
ಗಿಡದ ಹೌದ್ರಲ್ಲ, ಗಿಡದ ಶಾಪನ ಇವ್ರಿಗೆ ಆಗೈತಿ.
ಮತ್ತೆ ಎಂತ ಹೇಳಾಕೇನ ಪುಕ್ಕಟ ತಂದಿಲ್ಲ ಈಕಿನ ಹೇಳಾಕೇನಾಗ್ತತಿ ಈಗ ಹೆಂಗ್ರಿ ಗುರುಗಳ?
ಹಾ ಹಾ.
ಅವಾಗ ತಂಗಿ ಏನಾಯ್ತು, ಕಾಮ ಉತ್ಪತ್ತಿ ಆಯ್ತು ವಿದ್ಯಾನ ಒಳಗ.
ಹೌದೌದ್ರಿ.
ಕಾಮ ಉತ್ಪತ್ತಿ ಆಯ್ತು ತಂಗಿ.
ಹಾ ಹಾ.
ಈ ಯಾವಾರ ನನ್ನಿಂದ ನಿನಗ ಕಾಮ ಉತ್ಪತ್ತಿ ಆಯ್ತು. ಈ ಸುರೇಶ ಹೆಂಗ ತಯಾರಾಗ್ತದ ಹೇಳ್ತಾನೆ ಕೇಳ ತಂಗಿ.
ಹೌದೌದ್ರಲ್ಲ. ಹೆಂಗ ಆತ್ರಿಪ್ಪ?
ಪೈಲೆ ಪ್ರಥಮದಾಗ ಒಂದ್ ವರ್ಷದಾಗ ಮುನ್ನೂರ ಅರವತ್ತೈದು ದಿನಗಳ ಇರ್ತಾವ.
ಹೌದೌದ್ರಿ.
ಮುನ್ನೂರ ಅರವತ್ತೈದು ದಿನದೊಳಗ ಮುನ್ನೂರ ಅರವತ್ತೈದು ತುತ್ತು ತಿಂದಾಗ ಒಂದ್ ಹನಿ ರಕ್ತ ತಯಾರಾಗ್ತದ ಈ ಕಂಬಗಿ ಸುರೇಶನ ಹತ್ತಿರ.
ಓ ಹೌದೌದ್ರಲ್ಲ.
ಮುನ್ನೂರ ಅರವತ್ತೈದು ಹನಿ ರಕ್ತ ಸುಟ್ಟಾಗ ಕಂಬಗಿ ಸುರೇಶ ಏನಾಗ್ತದ, ಒಂದು ಬಿಂದು ಹನಿ ತಯಾರಾಗ್ತದ, ಇಂದ್ರಿ ತಯಾರಾಗ್ತದ.
ಹೌದೌದ್ರಿ.
ಮುನ್ನೂರ ಅರವತ್ತೈದು ಹನಿ ಬಿಂದು ಸುಟ್ಟಾಗ ಅವಾಗ ಕಂಬಗಿ ಸುರೇಶ ಚೈತನಕ್ಕೆ ಬಂದ, ಹರಕ ಬಂದ, ಪಕ್ಕ ಪ್ರಾಯಕ್ಕೆ ಬಂದ.
ಏನಾಗತ್ರಿ? ಹೌದೌದ್ರಲ್ಲ.
ಏ ನಮ್ಮ ಹುಡುಗಿನ ಹೆಣ್ಣು ನೋಡಿ ಮದುವೆ ಮಾಡ್ಬೇಕು ಅಲ್ಲ, ಇದು ಒಟ್ಟು ನಮ್ಮ ಅಪ್ಪನ ತಕ್ಕಾಗೈತಿ, ಕಂಬಗಿ ಸುರೇಶನ ತಕ್ಕಾಗೈತಿ.
ಹಾ ಹಾ ಮಾಡ್ಬೇಕು. ಹೌದೌದ್ರಿ.
ಏ ಕಾಕ, ನಿನ್ನ ಮಗಳು ಒಂದು ತಟ್ಟು ರೊಟ್ಟಿ ತಿಂದಾಳ, ಒಂದು ಗಡಿಗೆ ಸಾಂಬಾರು ಕುಡ್ದಾಳ, ಒಂದು ಬೋಗಾಣಿ ಅನ್ನ ತಿಂದಾಳ, ಗಡಿಗೆ ಗಟ್ಲೆ ಹಾಲು ಕುಡ್ದಾಳ.
ಹಾ ಹಾ. ತಿನ್ನಾಳ. ಹೌದ್. ಹಾ ಹಾ.
ನಿಮ್ಮ ಅವ್ವನ ಯಾಕೆ ತಯಾರಾಗ್ಲಿಕ್ಕೋ ಕಾಕ, ನಿನ್ನ ಮಗಳ ಯಾಕೆ ತಯಾರಾಗ್ಲಿಲ್ಲ?
ಏನಾಗ್ಬೇಕಾಗಿತ್ರಲ್ಲ.
ಈ ಕೀರ್ತಕ್ ಒಳಗ ನಮ್ಮ ಅಪ್ಪ ಫ್ಯಾಕ್ಟ್ರಿ ಇಟ್ಟಿಲ್ರಿ.
ಹಾ ಹಾ.
ಏ ಹುಡುಗಿ, ಏ ಕಂಬಗಿ ಸುರೇಶನ್ ಅಂತಕ ಅಂತದ್ ಏನ್ ಮಾಡ್ಯಾನ ಅಂದ್ರ ಪಂಚತತ್ವದ ಫ್ಯಾಕ್ಟ್ರಿ ತಯಾರು ಮಾಡ್ಯಾನ, ಪಂಚತತ್ವದ ಫ್ಯಾಕ್ಟ್ರಿ ತಯಾರು ಮಾಡ್ಯಾನ.
ಹಾ ಹಾ. ಹೌದ್ ಹೌದ್ರಲ್ಲ.
ತಂಗಿ, ನಿನ್ನ ಹತ್ತಕ್ಕೆ ಏನಾದ್ರೂ ತಯಾರಾಗಂಗಿಲ್ಲ, ನಿನ್ನ ಹತ್ತಕ್ಕೆ ನಾಶ ಆಗಿ ಹೋಗ್ತದ, ನಿನ್ನ ತಕ್ಕ ನಾಶ ಆಗಿ ಹೋಗ್ತದ, ಸರ್ವನಾಶ ಆಗ್ತದ.
ಹೌದೌದ್ರಿ ಮಾಸ್ತರ.
ಈ ಕಂಬಗಿ ಸುರೇಶನ ತಕ್ಕ ಇದ್ದಂತದ್ ಏನಾಗ್ತದಪ್ಪ ಅಂದ್ರೆ ಉತ್ಪತ್ತಿ ಉತ್ಪತ್ತಿ ಆಗ್ತದ, ಉತ್ಪತ್ತಿ ಆಗ್ತದ.
ಹೌದೌದ್ರಲ್ಲ.
ಅದಕ್ಕಾಗಿ ತಂಗಿ ನಿನಗ ಗೊತ್ತಿದ್ರ ಹೇಳ, ಗೊತ್ತಿರ್ಲಿಕ್ಕ ಮಾತಾಡಬೇಡ.
ಹಾ ಹಾ
ಕರೆಕ್ಟ್ ನಾ ಹೆಂಗ ಮಾತಾಡ್ತಾನಲ್ಲ ಮೂರು ಸ್ತಂಭದಾಗಿನ ಯಾವಾರ ನನಗತ್ತೆ ತಿಳಿದ್ರ ಬಂದ ಮಗ ಸುಮ್ಮಿರ್ಲಿಕ್ಕ ಮುಚ್ಕೊಂಡು ಹಾಡಿಕೆ ಮಾಡ.
ಕರೆ ಐತ್ರಿಪ್ಪ. ಹಾ ಹಾ ಹೌದಲ್ಲ.
ಮತ್ತೆ ನಾಯಿದ ಒಂದು ತಂದ ಮಾತ್ರ ಇಸ್ಲಾಂ ಧರ್ಮದಾಗಾದ್ರೂ ಈಗ ಮಕ್ಕ ಆಗಲಿ ಮಸೀದಿ ಆಗಲಿ ಎಲ್ಲಿ ಬೇಕಾದಲ್ಲಿ ಏನ್ ಮಾಡ್ತಾರ ಜಗತ್ತದೊಳಗ ಏಳು ಹೊತ್ತು ನಮ್ಮ ಐದು ಹೊತ್ತು ನಮಾಜ್ ಮಾಡ್ತಾರ.
ತಂದ ತಂದಾಳ್ರಿ. ಹಾ ಏನ್ ಮಾಡ್ತಾರ್ರಿ? ಏ ಮಾಡ್ತಾರಲ್ರಿ.
ಐದು ಹೊತ್ತು ನಮಾಜ್ ಮಾಡುವಾಗ ಏನಾಗ್ತದ?
ಏನಾಗತ್ರಿಪ್ಪ?
ಅವ ಏನ್ ಮಾಡ್ತಾನ, ಅದ ಕೊಡು ಹೊತ್ತಿನಾಗ ಮಸೀದಿ ಒಳಗ ಅಲ್ಲಾಹು ಅಕ್ಬರ್ ಅಂತ ಅದ ಕೊಟ್ಟಂದ್ರನ ಅವಾಗ ನಾಯಿ ಏನ್ ಮಾಡ್ತದ ಗೊತ್ತೇನ್ರಿ?
ಹಾ ಹಾ ಏನಾಗತ್ತೈತ್ರಿಪ್ಪ?
ಗಂಡ ನಾಯಿ ಅದು ಓ ಅಂತ ಹಿಡಿತೈತಿಲ್ರಿ ಸೂಲ್.
ಹಾ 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 ಹಿಡಿತೈತ್ರಲ್ಲ.
ಬೆಳಗ ನಾಲ್ಕು ಗಂಟೆಕ
ಬೆಳಗು ನಾಲ್ಕು ಗಂಟೆಗೆ ಏನ್ ಮಾಡ್ತದ? ಅದಕ್ಕ ಓಂ ಅಂತ ಅನ್ನಕ ಬರ್ಲಿಲ್ಲ.
ಬರ್ಲಿಲ್ಲ ಬರ್ಲಿಲ್ಲ.
ಏ ವಿದ್ಯಾಶ್ರೀ ಅದಕ್ಕ ಓಂ ಅಂತ ಹೇಳಿ ಕೇಳಿದ ಅಕ್ಷರ ನುಡಿಯಾಕ ಬರ್ಲಿಲ್ಲ, ಓ ಅಂತ ಹೇಳಿ ಕೇಳಿದ ನುಡಿತು. ಏ ಕಂಬಗಿ ಸುರೇಶ ನಾಯಿ ಅಂತ ನನಗ್ ಹೇಳ್ತಾಳೆ, ಏನ ನಾಯಿದಿಂದ ತಯಾರಾತೇನಿ ಇವ್ರ ಊರದಿಂದ ತಯಾರಾತ್ರಿ?
ಹೌದೌದ್ರಿ. ಏ ನಾಯಿ ನಿಂದಾರಲ್ಲ.
ನಿನ್ನ ನಿನ್ನ ಮಗಳ ನಿನ್ನ ಗಡಿಗಿನ ಮಾಡೋದು ಹೋದಿತ್ತ.
ಹಾ ಹಾ
ಹಾ ಮತ್ತೊಂದು ಕೇಳ್ತಾಳ.
ಏನ್ ಕೇಳ್ತಾಳ ಗೊತ್ತೇನ್ರಿ?
ಏನ್ ಕೇಳ್ತಾಳ?
ಹಾ ಮಾಕೆ ಕಲಮಣಿಚ ಜನ್ನತ.
ಆ ಬಾಪಿ ಕದಮ್ ನೀಚೆ ಜನ್ನತ್ ಯಾರ ಅಂದಾರ?
ಹಾ, ಇದೊಂದ್ ತಂದು ಹೋಗಿಸಾಳ ನೋಡು.
ಏ ಹೊತ್ತು ಬ್ಯಾಲಿ ಅಂದವ್ರ ಯಾರು?
ಹಾ ಹಾ
ಮಾಕಿ ಕದಮ್ ನೀಚೆ ಅಂದವ್ರ ಯಾರ?
ಹಾ ಮಗ ಅಂದನ ಮಗ.
ನಿಮ್ಮವ್ ಏನ್ರ ಹೇಳ್ಯಾರ ಅಲ್ಲಿ?
ಹಾ, ಇವ್ರ ಅಪ್ಪ ಅಂದ, ನಮ್ಮ ಅಪ್ಪ ಅಂದ.
ಏ ನಿಮ್ಮವ್ಗಳು ಯಾರು ಅದಾರ ಅಲ್ಲಿ?
ಹೌದು ಹೌದ.
ಯಾರು ಅಂದಾರ? ಅಂದವ ಯಾರು? ಕಂಬಗಿ ಸುರೇಶನ ಮಗ ಅಂದಾನ.
ಹಾ ಹಾ ಮಗ ಅಂದಾನ, ಸುರೇಶ ಅಂದಿಲ್ಲ.
ಏನ್ ಮಾತಾಡಕತ್ತಿ ನೀನು ತಂಗಿ?
ಹೌದು ಹೌದು ಹೌದು.
ಮಾತು ಮಾತಾಡ್ಬೇಕಾದ್ರೆ ಬಹಳ ಪಾಯಿಂಟ್ದಿಂದ ಮಾತಾಡ. ನಿಮ್ಮ ಅವ್ವ ಏನಾರ ಮಾತಾಡಿದ್ರ ಅಂದ್ರೆ ಹೌದು ವಿದ್ಯಾ ಮಾತಾಡ, ವಿದ್ಯಾನ ಮಗಳ ಮಾತಾಡತ್ತ ನಾ ಹೇಳ್ತಾನ.
ಹಾ ಹಾ ಹೌದು ಹೌದು ಹೌದು.
ಮತ್ತ ಕಂಬಗಿ ಸುರೇಶನ ಮಗ ಮಾತಾಡಿದ್ರೆ ಗಂಡ ವಸ್ತು ಆತ್ರನೇ ಗುರುಗಳ.
ಏ ಗಂಡ ಹಚ್ಚು ಆತರ.
ಮತ್ತೀಗ ಕಂಬಗಿ ಸುರೇಶನ ಬಡ್ಡ್ಯಾಗ ಬಿದ್ದಿಡ್ರಲ್ಲ, ಮತ್ ನೀ ಹೆಂಗ್ ಹೆಚ್ಚಾಕಿ ಹಜ್ಜಿಂಗ್ರಿ ಬಿಲ್ಲಿ?
ಹೌದು ಹೌದು, ಬಿದ್ದು. ಹಾ ಹಾ
ಏ ಬಾಯಿ ಎಲ್ಲಿದಿ ಬರ್ಲಿ ಅಲ್ಲೇ ಚಾ ಅಂಗಡಿಗೆ.
ಒಟ್ಟ ಅಲ್ಲೇ ಕೋಲ್ಯಾಕ್ ಕೂತ್ ಕೇಳ.
ಕಾಕ ತಳ ಬಿಡ್ತಿಲ್ಲ ನಿನ್ನ ಮಗಳು.
ಹಾ, ತಳ ಬಿಡುದು ಅದು.
ನಡೀಲಿ.
ಹೋಲಿ ಲೇಟ್ನಾಗ.